ಕಿಡಿಗೇಡಿಗಳಿಂದ ಹುಲ್ಲಿನ ಬವಣೆಗೆ ಬೆಂಕಿ, ರೈತ ಕಂಗಾಲು. ಕೆ.ಆರ್.ಪೇಟೆ ತಾಲೂಕಿನ ಕಸಬಾ ಹೋಬಳಿ ಬಳ್ಳೆಕೆರೆ ಗ್ರಾಮದ ಪ್ರಕಾಶ್ ಎಂಬುವರಿಗೆ ಸೇರಿದ 5 ಎಕರೆಯ 50,000 ಬೆಲೆ ಬಾಳುವ ಹುಲ್ಲಿನ ಮೆದೆಗೆ ಕಿಡಿಗೇಡಿಗಳು ಬೆಂಕಿ ಇಟ್ಟ ಪರಿಣಾಮ ಜಾನುವಾರುಗಳಿಗೆ ದೊರೆಯಬೇಕಿದ್ದ ಮೇವು ಸಂಪೂರ್ಣ ಸುಟ್ಟು ಕರಕಲಾಗಿರುವ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ. ರೈತ ಪ್ರಕಾಶ್ ತಮ್ಮ 5 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಭತ್ತ ರಾಗಿ ಬೆಳೆಯನ್ನ ಇತ್ತೀಚೆಗೆ ಕಟಾವು ಮಾಡಿ ಫಸಲು ಪಡೆದು ಮನೆಯಲ್ಲಿದ್ದ ರಾಶಿಗಳಿಗೆ ಎಂದು ಹುಲ್ಲಿನ ಬವಣೆಗೆ ಮಂಗಳವಾರ ರಾತ್ರಿ ಯಾರೋ ಕಿಡಿಗೇಡಿಗಳು ಬೆಂಕಿ ಇಟ್ಟ ಪರಿಣಾಮ ಸುಮಾರು ರು. 50,000 ನಷ್ಟ ಸಂಭವಿಸಿದೆ. ಜಾನುವಾರುಗಳ ಬಳಕೆಗೆ ಸಂಗ್ರಹಿಸಿದ್ದ ಭತ್ತ ರಾಗಿ ಹುಲ್ಲು ಇದಾಗಿದ್ದು ಬೆಂಕಿ ಬಿದ್ದಿರುವುದರಿಂದ ಯಾವುದೇ ಪ್ರಯೋಜನಕ್ಕೆ ಬಾರದಂತಾಗಿದೆ. ಬರಗಾಲದ ನಡುವೆಯೂ ಸಾಲ ಸೋಲ ಮಾಡಿ ಭತ್ತ ರಾಗಿ ಬೆಳೆದಿದ್ದ ರೈತ ಪ್ರಕಾಶ್ ಕಂಗಾಲಾಗಿದ್ದಾರೆ. ಬೆಂಕಿ ಬಿದ್ದ ಸುದ್ದಿ ತಿಳಿದು ಸ್ಥಳೀಯರೇ ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ನಿರತರಾದರೂ ಯಾವುದೇ ಪ್ರಯೋಜನವಾಗಿಲ್ಲ. ರೈತನ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸ್ಥಳದಲ್ಲಿ ಜಮಾಯಿಸಿದ್ದ ರೈತರು ತಾಲೂಕು ಆಡಳಿತ ಪರಿಹಾರ ವಿತರಿಸಬೇಕೆಂದು ಆಗ್ರಹಿಸಿದರು.
ಕೆ.ಆರ್.ಪೇಟೆ ತಾಲೂಕು ಬಳ್ಳೆಕೆರೆ ಗ್ರಾಮ. ನಾನೊಬ್ಬ ಬಡ ರೈತ. ಜಾನುವಾರುಗಳಿಗೆ ಅಂತ ಹೇಳಿ ಒಂದು 50,000 ರೂಪಾಯಿ ಬೆಲೆ ಬಾಳೋ ಹುಲ್ಲ ನಾನು ಮೆದೆ ಹೊತ್ಕೊಂಡಿದ್ದೆ. ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕ್ಬಿಟ್ಟವ್ರೆ. ನನಗೆ ನ್ಯಾಯ ಕೊಡಿಸ್ಕೊಡ್ಬೇಕು, ಅನುದಾನ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ.